ವರ್ಷ ಆಗಿತ್ರಿ ನಿಲ್ಸಿ?
ನಿಲ್ಲಿಸಿ ಒಂದೂವರೆ ವರ್ಷ ಆಗೋದ.
ಒಂದೂವರೆ ವರ್ಷ ಆಗೈತಾ?
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಅಲ್ಯೂಮಿನಿಯಂ ಮೇನ್ಸ್ ವೈಯರು ನೆಲದಲ್ಲಿ ಊದ್ಕೊ ಬಂದರೆ ಸರಿನಾ, ಇಲ್ಲ ಮೇಲ್ಗಡೆ ಹಾಕೋ ಬಂದರೆ ಸರಿನಾ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಯೋಣ. ಈ ವಿಡಿಯೋ ಫುಲ್ ನೋಡಿ, ಇಂಟ್ರೆಸ್ಟ್ ಆಗಿರುತ್ತೆ. ಮತ್ತು ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇಲ್ಲೊಬ್ಬರು ರೈತರು ಏನು ಮಾಡಿದ್ದಾರೆ ಅಂದರೆ ಅಲ್ಯೂಮಿನಿಯಂ ಮೇನ್ಸ್ ವೈಯರು ಕೇಬಲ್ ಬರುತ್ತಲ್ವ, ಅದನ್ನು ಭೂಮಿಲಿ ಊದ್ಕೊ ಬಂದ್ಬಿಟ್ಟಿದ್ದಾರೆ ಇನ್ನೂರು ಮೀಟ್ರು. ಏನಾಗಿದೆಯಪ್ಪ ಅಂದರೆ ಎರಡು ವರ್ಷ ಹೋಗಿ ಕೇಬಲ್ ಎಲ್ಲೋ ಸೆಂಟ್ರಲ್ ಬಸ್ಟಾಗಿ ಹೋಗಿದೆ. ಒಬ್ಬರು ಕರ್ಕೊಬಂದು ಚೆಕ್ ಮಾಡಿಸಿದಾಗ ಏನು ಹೇಳಿದ್ದಾರೆ, ಮೋಟ್ರ್ ಎತ್ತಬೇಕಂದ್ಬಿಟ್ಟು ಹೇಳ್ಬಿಟ್ಟು ಹೊಂಟೋಗಿದ್ದಾರೆ. ನಾನು ಇಲ್ಲಿ ಸ್ಪಾಟ್ಗೆ ಬಂದು ಮೋಟ್ರ್ ಹತ್ರ ಒಂದು ಸತಿ ಚೆಕ್ ಮಾಡಿದಾಗ ಕಂಟಿನ್ಯೂಟಿ ಚೆನ್ನಾಗಿ ಬರ್ತಾಯಿತ್ತು, ಕೇಬಲ್ ಎಲ್ಲೋ ಬಸ್ಟ್ ಆಗಿದೆ ನೋಡೋಣ ಅಂತ ನಾನು ಹೇಳಿದೆ. ಆಮೇಲೆ ನಾನು ಹೇಳಿ ಇಲ್ಲ ಅಂದರೂ ಒಂದು ವರ್ಷದ ಮೇಲಾಗಿದೆ ಫ್ರೆಂಡ್ಸ್. ಇವರು ಇವಾಗ ಮೇಲ್ಗಡೆ ಮೇನ್ಸ್ ವೈರ್ ಅಡ್ಜಸ್ಟ್ ಆಯಿತು ಅಂದ್ಬಿಟ್ಟು ತಂದು ಇವಾಗ ರೆಡಿ ಮಾಡಿಸ್ತಾ ಇದ್ದಾರೆ. ಸುಮಾರು ದೂರ ಜೆ ಸಿ ಬಿಲಿ ಬಗ್ಸಿದ್ದಾರೆ, ಮಧ್ಯ ಮಧ್ಯ ಕೇಬಲ್ ಡ್ಯಾಮೇಜ್ ಆಗೋಕ್ಕೆ ಸ್ಟಾರ್ಟ್ ಆಯಿತು, ಅದಕ್ಕೆ ನಿಲ್ಲಿಸ್ಬಿಟ್ಟಿದ್ರು. ಸರ್ ಇನ್ನೊಂದು ಸತಿ ಚೆಕ್ ಮಾಡಿ ಅಂತ ಹೇಳಿದಾಗ ನಾನು ಚೆಕ್ ಮಾಡಿ ನೋಡಿದೆ, ಮತ್ತೆ ಅದೇ ಪ್ರಾಬ್ಲಮ್ ಇದೆ ಸರ್. ನಾನು ಹೇಳ್ತಾ ಇದ್ದೀನಿ ಮೋಟ್ರು ಚೆನ್ನಾಗಿದೆ, ಎತ್ತಿಸ್ಬೇಡಿ ಎತ್ತಿಸ್ಬೇಡಿ ಅಂದ್ಬಿಟ್ಟು ನಿಲ್ಲಿಸಿದ್ದೆ. ನೀವು ಮೇನ್ಸ್ ವೈರು ಯಾವಾಗ ಅಡ್ಜಸ್ಟ್ ಆಗುತ್ತೋ ಅವತ್ತು ಮೋಟ್ರು ರನ್ ಮಾಡುವ ರನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬಂದೆ. ಆಮೇಲೆ ಇವಾಗೆಲ್ಲ ಅಡ್ಜಸ್ಟ್ ಮಾಡಿ ಇವತ್ತು ಸ್ಟಾರ್ಟ್ ಮಾಡ್ದೋ, ಸ್ಟಾರ್ಟ್ ಆಯಿತು. ಆದರೆ ಇದು ಉಲ್ಟಾ ನೀರು ಸ್ವಲ್ಪ ಕಮ್ಮಿ ಬರ್ತಿದೆ. ಮೇನ್ಸ್ ವೈರ್ ಚೇಂಜ್ ಮಾಡಿದ್ರೆ ಪ್ರೆಷರಾಗಿ ನೀರು ಬರುತ್ತೆ. ಫ್ರೆಂಡ್ಸ್, ನೀವು ಮೋಟ್ರುಗಳು ಏನಾರ ಪ್ರಾಬ್ಲಮ್ ಇತ್ತು ಅಂದರೆ ಸ್ವಲ್ಪ ಯೋಚನೆ ಮಾಡಿ ನೀವು ರೆಡಿ ಮಾಡಿಸ್ಕೊಳ್ಳಿ, ನೀವು ಆ ಥರ ಬೀಳೋಕ್ಕೆ ಹೋಗಬೇಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ borewell ಮೋಟ್ರು ಸ್ಟಾರ್ಟ್ರು ಪ್ರಾಬ್ಲಮ್ಗಳು ಸಾಮಾನ್ಯವಾಗಿ ಸಣ್ಣ ಪುಟ್ಟ ಇದ್ರೂ ಜಾಸ್ತಿ ತಲೆ ಕೆಟ್ಟೋಗುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇವಾಗ ಮೇನ್ಸ್ ವೈರು ಚೇಂಜ್ ಮಾಡಿದ್ದೀನಿ, ಎಷ್ಟು ಪ್ರೆಷರಾಗಿ ನೀರು ಬರುತ್ತೆ ಅಂದ್ಬಿಟ್ಟು ನೋಡ್ಬೋದು. ನಾನು ಮೊದಲೇ ಹೇಳ್ದಾಗೆ ಒಂದು ವರ್ಷದ ಮೇಲಾಗಿದೆ ಅಂತ ನಾನು ಹೇಳಿದೆ. ನೋಡ್ಬೋದು ಫ್ರೆಂಡ್ಸ್, ಇವಾಗ ಯಾವ ರೀತಿ ಬದಿ ನೀರು ಬರುತ್ತೆ ಅಂದ್ಬಿಟ್ಟು ನೋಡಿ, ಎಷ್ಟು ಗಲೀಜು ನೀರು ಬರ್ತಾಯಿದೆ ಅಂದ್ಬಿಟ್ಟು. ಒಂದು ವರ್ಷದಿಂದ ಇರೋ ಸ್ಟಾಕ್ ನೀರೆಲ್ಲ ಇವಾಗ ಆಚೆ ಬರ್ತಾಯಿದೆ, ಅದಕ್ಕೋಸ್ಕರ ಇಷ್ಟು ಗಲೀಜು ನೀರು ಬರ್ತಾ ಇರೋದು. ನಮ್ಮ ರೈತರು ಮೆಕ್ಯಾನಿಕ್ ಕೇಳೋ ಪ್ರಾಬ್ಲಮ್ಗಳನ್ನ ಸ್ವಲ್ಪ ಯೋಚನೆ ಮಾಡಿ ಸ್ವಲ್ಪ ರೆಡಿ ಮಾಡಿಸ್ಕೊಳ್ಳಲ್ಲ. ಅವ್ರೇನು ಮಾಡ್ತಾರೆ ಅಂದರೆ ಸ್ವಲ್ಪ ಆ ಥರ ಬೀಳೋಕೆ ಹೋಗ್ತಾರೆ. ಏನು ಪ್ರಾಬ್ಲಮ್ಮು ಇರೋದನ್ನ ಸಜೆಷನ್ನ ತಗೊಂಡು ಸ್ವಲ್ಪ ಯೋಚನೆ ಮಾಡಿ ನೀವು ಪ್ರಾಬ್ಲಮ್ಗಳನ್ನ ಕ್ಲಿಯರ್ ಮಾಡ್ಕೊಳ್ಳಿ, ಅಷ್ಟೇ ನಮ್ಮ ರೈತ್ರಿಗೆ ನಾನು ಹೇಳೋದು. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಮೇನ್ಸ್ ವೈರು ಇಲ್ಲಿದೆ, ಇಲ್ಲಿಂದ ಮೋಟ್ರಿಗೆ ಜಾಯಿಂಟ್ ಮಾಡ್ಕೊಂಡಿದ್ರು. ಪ್ಯಾನಲ್ ಬೋರ್ಡು ಅವರು ಮಿಷಿನ್ ಮನೇಲಿ ಮಡಿಕೊಂಡಿದ್ರು, ಇಲ್ಲ ಅಂದರೂ ಇನ್ನೂರು ಮೀಟ್ರ್ ದೂರ ಇದೆ. ಅಲ್ಲಿಂದ ಇಲ್ಲಿವರೆಗೂ ಬರೀ ಅಲ್ಯೂಮಿನಿಯಮ್ಮು ಕೇಬಲ್ ವೈರ್ನ ಹಾಕ್ಸ್ಕೊಂಡಿದ್ದಾರೆ. ಇದೇ ಪ್ರಾಬ್ಲಮ್ಮು ನೋಡಿ, ಸುತ್ತ ಬಗ್ಗಿಸ್ಕೊಂಡು ಇಷ್ಟು ದೂರ ಬಂದಿದೆ, ಇಲ್ಲೆಲ್ಲೂ ಡ್ಯಾಮೇಜ್ ಸಿಕ್ಕಲಿಲ್ಲ ಅಂದ್ಬಿಟ್ಟು ನಿಲ್ಲಿಸ್ಬಿಟ್ಟು ಕಳಿಸ್ಬಿಟ್ಟಿದ್ದಾರೆ. ಏನಾಗುತ್ತೆ, ಆ ಕೇಬಲ್ಲು ಡ್ಯಾಮೇಜ್ ಆಗೋಕ್ಕೆ ಸ್ಟಾರ್ಟ್ ಆಯಿತು, ಆವಾಗ ಸ್ಟಾಪ್ ಮಾಡಿಬಿಟ್ರು. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ನ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ನಮ್ಮ ರೈತರುಗಳಿಗೆ ಶೇರ್ ಮಾಡಿ. ನಂಗೆ ಗೊತ್ತಿರೋ ಅಷ್ಟು borewell ಪ್ರಾಬ್ಲಮ್ಮು ಮತ್ತು borewell ಸ್ಟಾರ್ಟ್ರ್ ಪ್ರಾಬ್ಲಮ್ಗಳ ಬಗ್ಗೆ ನಂಗೆ ಗೊತ್ತಿರೋ ಅಷ್ಟು ಮಾಹಿತಿ ತಿಳಿಸ್ತಾ ಹೋಗ್ತೀನಿ. ನಮ್ಮ ಚಾನಲ್ನ ಇವಾಗವರೆಗೂ ವೀಡಿಯೋಗಳು ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇದೇ ರೀತಿ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಅಲ್ಯೂಮಿನಿಯಂ ಮೇನ್ಸ್ ವೈರ್ಗಳನ್ನ ಯಾವತ್ತೂ ಅಷ್ಟೇ ನೆಲಕ್ಕೆ ಹಾಕೋಕ್ಕೆ ಹೋಗಬೇಡಿ. ಎಲ್ಲರ ಒಂಚೂರು ಡ್ಯಾಮೇಜ್ ಆಯಿತು ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಮೇಲ್ಗಡೆ ಏನಾರ ಡ್ಯಾಮೇಜ್ ಆಯಿತು ಅಂದರೆ ಕಟ್ ಮಾಡಿ ಜಾಯಿಂಟ್ ಮಾಡ್ಕೋಬೋದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾವತ್ತೂ ಮೇನ್ಸ್ ವೈರ್ಗಳನ್ನ ಮೇಲ್ಗಡೆನೇ ಹಾಕ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ, ಲೈಕ್ ಮಾಡಿ.